Sir, Rahul Gandhi ಅವ್ರನ್ನ ಭೇಟಿ ಇವತ್ತು ಆಯ್ತಾ? ಕನ್ಫರ್ಮ್ ಆಗ್ತಾ ಇದೆ
ಇಲ್ಲ ಇಲ್ಲ, ರಾಹುಲ್ ಗಾಂಧಿ ಅವರು ಭೇಟಿ ಮಾಡೋದು ಇಲ್ವೇ ಇಲ್ಲ ಈ ಸಾರಿ.
ಈ ಸಾರಿ.
ರಾಹುಲ್ ಗಾಂಧಿ ಅವರು ಭೇಟಿ ಅವರು ಕರೆದೂ ಇಲ್ಲ ನಮಗೆ ಚರ್ಚೆ ಮಾಡಕ್ಕೆ. ನನಗಾಗ್ಲಿ ಡಿ ಕೆ ಶಿವಕುಮಾರ್ ಆಗ್ಲಿ ಕರೆದಿಲ್ಲ. ಸುರ್ಜೇವಾಲ ಅವರು ಹೇಳಿದ್ದಾರೆ ಆರು ಗಂಟೆ ಭೇಟಿ ಮಾಡೋಣ ಅಂತ.
ಅಲ್ಲ, ನಿನ್ನೆ ಹೇಳಿದ್ರಿ, ನಾವು ಕೇಳಿದೀವಿ, ಅಪಾಯಿಂಟ್ಮೆಂಟ್ ಕೇಳಿದೀವಿ ರಾಹುಲ್ ಗಾಂಧಿ ಅವರು.
ಏನಂತ? ಎಲ್ಲಿ? ಯಾರು
ತಾವೇ ಹೇಳಿ.
ಅಪಾಯಿಂಟ್ಮೆಂಟ್ ಕೇಳಿದ್ರೆ ಕರೆದಿದಾರ ಅಂತಲ ಮೀಟಿಂಗ್ಗೆ?
ಅಲ್ಲಲ್ಲ ಅಲ್ಲ, ಪ್ರಯತ್ನ.
ಅಲ್ಲ, ನಾನು ಬಂದಿದ್ದೀನಿ ಬೆಂಗಳೂರು ಡೆಲ್ಲಿಗೆ, ಇದ್ರ ಭೇಟಿ ಮಾಡೋಣ ಅಂತ ಇದ್ದೆ. ಖರ್ಗೆ ಅವರು ಇಲ್ಲ, ಊರು ಬೆಂಗಳೂರಿಗೆ ಹೋಗಿದ್ದಾರೆ. ರಾಹುಲ್ ಗಾಂಧಿ ಅವರು ಪಾಟ್ನಾಕ್ಕೇನೋ ಹೋಗಿದ್ದಾರೆ ಅಂತ ಅನ್ಸುತ್ತೆ.
ನಿನ್ನೆ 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 ಹೋಗಿದ್ದು.
ಅದೇ ಕೇಳಿದ್ದೀನಿ, ಅವ್ರು ಕೊಟ್ರೆ ಭೇಟಿ ಮಾಡ್ತೀನಿ. ಕೊಟ್ರೆ ಅವ್ರು ನಮ್ಮ ನಾಯಕರಲ್ವಾ? ಅವ್ರನ್ನ ಭೇಟಿ ಮಾಡದೆ ಯಾರನ್ನ ಭೇಟಿ ಮಾಡಕ್ಕಾಗತ್ತೆ?
ಸರ್, ಈಗ ಮೊನ್ನೆ ಸುರ್ಜೇವಾಲ ಅವ್ರು ಬಂದು ಎಲ್ಲ ರಿಪೋರ್ಟ್ ತಗೊಂಡು ಹೋಗಿದ್ದಾರೆ. ಈಗ ಸರ್ಕಾರಕ್ಕೆ ಎರಡೂವರೆ ವರ್ಷ ಆಗ್ತಾ ಇದೆ. ಒಂದ್ ನಿಮಿಷ, ಈ ಈ ಹಂತದಲ್ಲಿ ಏನಾದ್ರು ಸಚಿವ ಸಂಪುಟ ಪುನರ್ರಚನೆ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಸಚಿವ ಸಂಪುಟದ ಪುನರ್ರಚನೆ ಇಲ್ಲ, ನಾಯಕರ ಬದಲಾವಣೆ ಬಗ್ಗೆನೂ ಚರ್ಚೆ ಆಗಿಲ್ಲ. ಇವೆರಡೂ ಚರ್ಚೆ.
ಶಾಸಕರು ಬಹಳ ಅಸಮಾಧಾನ ವ್ಯಕ್ತಪಡಿಸಿದ್ರು ಸರ್. ಸುಮಾರು ಹನ್ನೆರಡರಿಂದ ಹದಿಮೂರು ಜನ ಸಚಿವರು ಅಲ್ಲ, ಅಲ್ಲಿ ಅಲ್ಲಿ ಹೋದಾಗ ಮಾತಾಡಿದ್ರು ಸರ್, ಮಾಧ್ಯಮಗಳ ಮುಂದೆ ಹೇಳಿದ್ರು.
ನಿನ್ ಜೊತೆ ಮಾತಾಡಿದ್ರ? ನಿನ್ ಜೊತೆ ಮಾತಾಡಿದ್ರ?
ಅಲ್ಲ, ನಮ್- ನಮ್ಮ ಮಾಧ್ಯಮದ ಮುಂದೆ ಮಾತಾಡಿದ್ರು ಅಲ್ಲ, ನಮ್ಮ ಮಾಧ್ಯಮಗಳ ಮುಂದೆ ಮಾತಾಡಿ ಸರ್.
ಯಾರಪ್ಪ ನಿನ್ ಜೊತೆ ಮಾತಾಡ? ಯಾರು ನಿನ್ ಜೊತೆ ಮಾತಾಡಿದವರು? ಅಲ್ಲ, ಇದೇ ಮಾಧ್ಯಮದಲ್ಲಿ ನೀನ್ ಯಾರ್ ನೀನ್ ಯಾರ ಜೊತೆ ಮಾತಾಡಿದೆ?
ಬೆಂಗಳೂರಲ್ಲಿ ಕೆಲವು ಶಾಸಕರು ಹೊರಗಡೆ ಬಂದವರು, ಸಚಿವರು ನಮ್ಗೆ ಸ್ಪಂದಿಸಿಲ್ಲ ಅನ್ನೋ.
ಹೇಗೆ?
Sir,
Sir, there
In English, sir.
sir, sir,
are
sir, ಕೆಲವು
sir, some some M L As
speculations that
sir
spoke about some M L As spoke about regime change uh, in Karnataka.
there will be change.
Are you saying that this topic is over forever? This topic is over, that there is going to be C M change in Karnataka?
No discussion taken place. That is my reply.
And so will you be completing complete five-year term as the Chief Minister of Karnataka?
But sir,
Will you be completing complete five-year terms as uh, Karnataka C M?
Mister D K Shivakumar himself said it that there is no vacancy of the C M post.
sir, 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 I
Sir, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನೀವೇ
Every time,
was, I, I, I was
ಮುನ್ನಡೆಸ್ತೀರಾ sir?
sir, reports are coming.
sir
there, I was there in assembly election.
Huh?
Elect, I was there in assembly election in Karnataka. Election was fought on your name. Uh, you are C M. Was there any fifty fifty formula after this?
Again, you are asking the same question in a different uh, words.
Sir, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ sir.
Yeah, rotational Chief Minister formula, sir, if there was any.
Rotational chief minister formula, if there was any.
See, my answer is, whatever decision taken by the High Command, both of us will follow, will obey.
Sir, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿಮ್ಮ ನೇತೃತ್ವದಲ್ಲೇ ಎಲೆಕ್ಷನ್ ಆಗುತ್ತಾ ಸರ್? ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀವೇ ಮುನ್ನಡೆಸ್ತೀರಿ ಅಂತ ಹೇಳಿದ್ರಿ ಸರ್. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣೆಯಲ್ಲಿ ನಿಮ್ಮ ನೇತೃತ್ವದಲ್ಲಿ ಅಥವಾ ನೀವೇ ಮುನ್ನಡೆಸ್ತೀರಾ ಅಂತ ಹೇಳಿ ಹೇಳಿದೀರಾ ಅಂತ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನ್ ನಡೆಸ್ತೋ ಅದೇ ರೀತಿ ನಡೆಯುತ್ತೆ.
ಅಂದ್ರೆ ನೀವೇ ಮುಂದುವರಿತೀರಿ ಸರ್ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ?
ಎಲ್ಲಿಗೆ?
ಎರಡ್ ಸಾವಿರದ ಇಪ್ಪತ್ತೆಂಟು
ಪುನಃ ಪುನಃ ಅದನ್ನೇ ತಿರುಗಿ ಪುರ್ಗಿ ಕೇಳಿದ್ರೆ ಏನೇ ಮಾಡೋದು? ಹೈಕಮಾಂಡ್ ಅವ್ರು ಏನ್ ಡಿಸಿಷನ್ ಮಾಡ್ತಾರೆ ಅದ್ರ ಪ್ರಕಾರ. ಹೈಕಮಾಂಡ್ what high command ಏನ್ ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ನಾನು ಬದ್ಧ, ಡಿ ಕೆ ಶಿವಕುಮಾರ್ ಕೂಡ ಬದ್ಧ.
But sir, in charge Randeep Surjewala doing meeting with one to one M L A, what is the purpose of this meeting?
Please ask him. He made it very clear that leadership issue is not there. It was not discussed.
Sir, ಈಗ
Have you got any appointment with the High Command?
Huh?
Are, is there any meeting lined up with High Command, sir?
Any appointment?
Pardon?
Is there any meeting lined up with High Command, Rahul Gandhi or Kharge ji today?
No, there is no scheduled uh, program. Neither Rahul Gandhi ji nor Kharge ji invited us for party to discuss the issues regarding the party.
Sir, ಈಗ ನಾಲ್ಕು ಪರಿಷತ್ತು ಫಿಲ್ ಮಾಡಬೇಕು, ಮತ್ತೆ ನಿಗಮ ಮಂಡಳಿದು ಆ, ಚರ್ಚೆ ಕೂಡ ನಡೀತಾ ಇದೆ. ಯಾವಾಗ ಆಗ್ಬೋದು ಸರ್?
ಆ? ಎಲ್ಲ ಇವತ್ತು ಭೇಟಿ ಮಾಡ್ತಾ ಇದ್ದೀವಿ, ನೋಡೋಣ ಯಾವಾಗ ಆಗುತ್ತೆ ಅಂತ. ಸುರ್ಜೇವಾಲಾ ಅವ್ರನ್ನ ಭೇಟಿ ಮಾಡ್ತಾ ಇದ್ದೀವಿ, ಅವ್ರ ಜೊತೆ ಚರ್ಚೆ ಮಾಡಿದ್ಮೇಲೆ ಗೊತ್ತಾಗುತ್ತೆ.
And sir, sir, one more question. The Karnataka High Court has state the state government ordered the remove the Jan Aushadhi Kendra from the all government hospital of Karnataka.
Pardon?
Jan Aushadhi Kendra.
Jan Aushadhi Kendras.
ಆ?
Jan Aushadhi Kendra.
ನಾನು have to check up.
Yes, yes, sir.
I have to collect the information. Without knowing fully well, I should not answer.
Sir, ಈಗ ನೀವು ಕನ್ನಡದ ಬಗ್ಗೆ ಬಹಳ ಹೇಳ್ತಿರ್ತೀರ ಅವಾಗ ಅವಾಗ. ಈಗ ಇಷ್ಟ ದಿನ ನೂರ ಇಪ್ಪತ್ತೈದು ಮಾರ್ಕ್ಸ್ ಇತ್ತು, ಅದನ್ನ ನೂರಕ್ಕೆ ಇಳಿಕೆ ಮಾಡಬೇಕು ಅನ್ನೋ ಒಂದು ಪ್ರಸ್ತಾಪ ಬಂದಿದೆ.
ಯಾರು?
ಮಧು ಬಂಗಾರಪ್ಪ ತಗೊಂಡಿದ್ದಾರೆ ಅಂತ ನಿನ್ನೆ.
ಮಧು ಬಂಗಾರಪ್ಪ ಅವರು.
ಸಿ ಬಿ ಎಸ್ ಸಿ ಮಾದರಿಯಲ್ಲಿ ರಾಜ್ಯ.
ಕ್ಯಾಬಿನೆಟ್ ಡಿಸಿಷನ್ ಆಗಿದೆಯೇನ್ರಿ?
ಅಲ್ಲ, ಚರ್ಚೆಗಳು ನಡೀತಾ ಇದೆ.
ಚರ್ಚೆ ಎಲ್ಲ ಎಲ್ಲಿ ಚರ್ಚೆ ನಡೆದಿದೆ?
ಸರ್, ಕೇಂದ್ರ ಸಚಿವರು ಎಲ್ಲರೂ ಪತ್ರ ಬರೀತಾರೆ ಸರ್, ಖಂಡನೆ ವ್ಯಕ್ತಪಡಿಸಿ.
ಕ್ಯಾಬಿನೆಟ್ ಡಿಸಿಷನ್ ಆಗಿದ್ರೆ ಮಾತ್ರ ಚರ್ಚೆ ಮಾಡಬೇಕು. ಕ್ಯಾಬಿನೆಟ್ ಮುಂದೆನೆ ಬಂದಿಲ್ಲ, ಚರ್ಚೆನೂ ಆಗಿಲ್ಲ.